ಎಲ್ಲ ಆತ್ಮೀಯರೇ, ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ. ನಾನು ನಿಮ್ಮ ಸಾಹಿತಿ ಚಿತ್ರನಟ ಡಾಕ್ಟರ್ ಚಿಕ್ಕ ಹೆಜ್ಜಾಜಿ ಮಹಾದೇವ್. ಸ್ನೇಹಿತರೆ, 1994ರಿಂದ 2024ರವರೆಗೆ ಗುರು ಹಿರಿಯರ ಕೃಪೆಯಿಂದ, ಆಶೀರ್ವಾದದಿಂದ, ದೇವರ ದಯದಿಂದ 300 ಸಿನಿಮಾಗಳಲ್ಲಿ ನಾನು ಪಾತ್ರ ಮಾಡಿದ್ದೇನೆ. ಅದರಲ್ಲಿ ತುಂಬ ಖ್ಯಾತಿ ಕೊಟ್ಟಂಥ ಸಿನಿಮಾಗಳು ಅಂದರೆ ಪುಟ್ಟಮಲ್ಲಿ, ಗಾಜಿನ ಮನೆ, ಕೇರ್ ಆಫ್ ಫುಟ್ಪಾತು, ಜ್ಞಾನಜ್ಯೋತಿ ಸಿದ್ಧಗಂಗಾ, ಮೊಗ್ಗಿನ ಮನಸ್ಸು, ಅನಾಥರು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಜಗ್ಗುದಾದ, ಚಕ್ರವ್ಯೂಹ, ಹೀಗೆ ದೇವರ ಕೃಪೆಯಿಂದ ಎಲ್ಲ ಹೀರೋಗಳ ಜೊತೆ, ಅಣ್ಣವ್ರ ಜೊತೆ ಪಾತ್ರ ಮಾಡಲಿಕ್ಕೆ ಅವಕಾಶ ಸಿಗಲಿಲ್ಲ. ಆದರೆ ವಿಷ್ಣು ಸಾರಿಂದ ಹಿಡಿದು ಇಲ್ಲಿಯವರೆಗೆ ಎಲ್ಲ ನಟ ನಟಿಯರ ಜೊತೆ ಪಾತ್ರ ಮಾಡಿದ್ದೇನೆ ಅಂತ ಹೇಳಲಿಕ್ಕೆ ತುಂಬ ಹೆಮ್ಮೆ ಅನಿಸುತ್ತೆ. ಬಂಧುಗಳೇ, ನಮ್ಮ ಕನ್ನಡ ಚಿತ್ರರಂಗ ಒಂದು ವಿಶಾಲವಾಗಿರ್ತಕ್ಕಂಥ ಸಾಗರ. ನಿಮಗೆ ಗೊತ್ತಿದೆ, ಕನ್ನಡ ಚಿತ್ರರಂಗ 1934ನೇ ಇಸ್ವಿನಲ್ಲಿ ಪ್ರಾರಂಭ ಆಯಿತು. 3-3-1934ರಲ್ಲಿ ಕನ್ನಡದ ಮೊದಲ ಚಿತ್ರ ಸತಿ ಸುಲೋಚನ ತೆರೆಗೆ ಬಂತು. ಆ ಚಿತ್ರಕ್ಕೆ ಕಥೆ, ಚಿತ್ರಕಥೆ, ಸಂಭಾಷಣೆ, ಹಾಡುಗಳನ್ನು ಬರೆದಂಥ ಕನ್ನಡದ ಪ್ರಪ್ರಥಮ ಚಿತ್ರ ಸಾಹಿತಿ ಬೆಳ್ಳಾವೆ ನರಹರಿ ಶಾಸ್ತ್ರಿಗಳ ಬಗ್ಗೆ ನಾನು PhD ಮಾಡಿದ್ದೇನೆ. ಬೆಂಗಳೂರು ಯೂನಿವರ್ಸಿಟಿ ನನಗೆ ಡಾಕ್ಟ್ರೇಟ್ ಬಂದಿದೆ ಅಂತ ಹೇಳಲಿಕ್ಕೆ ಅತ್ಯಂತ ಖುಷಿ ಅನಿಸುತ್ತೆ. ಇಂಥ ಸುದೀರ್ಘವಾಗಿರ್ತಕ್ಕಂಥ 90 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಈ ಚಿತ್ರರಂಗದಲ್ಲಿ ಒಂದು ಮಹೋನ್ನತ ಸಂಸ್ಥೆ ಪ್ರಾರಂಭ ಆಗಿದೆ. ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಗೆಳೆಯರಾದಂಥ MS Ravindra ಅವರು, ಮಂಚನಬೆಲೆ ಶಿವರುದ್ರಯ್ಯ ರವೀಂದ್ರ ಅವರು ಹೊಸ ಒಂದು ಕನ್ನಡ ಫಿಲಂ ಚೇಂಬರನ್ನು ಅವರ ಸ್ನೇಹಿತರ ಜೊತೆ ಕೂಡಿ ಪ್ರಾರಂಭ ಮಾಡಿದ್ದಾರೆ. ಇವತ್ತು ನಮ್ಮ ಬೆಂಗಳೂರಿನಲ್ಲಿ, ಕರ್ನಾಟಕದಲ್ಲಿ, ದೇಶದಾದ್ಯಂತ, ಜಗತ್ತಿನ ಮೂಲೆ ಮೂಲೆಗೆ ಕನ್ನಡ ಫಿಲಂ ಚೇಂಬರ್ ಹೆಸರು ಇವತ್ತೆಲ್ಲ ಕಡೆ ಹೋಗ್ತಾ ಇದೆ. ಅತ್ಯಂತ ಖುಷಿಯಾದ ಸಂಗತಿ ಏನು ಗೊತ್ತಾ? ನಮ್ಮಲ್ಲಿ ಹಲವಾರು ಫಿಲಂ ಚೇಂಬರ್ಸ್ಗಳಿದೆ, ಆಮೇಲೆ ಸಂಘಗಳಿದ್ದಾವೆ ಫಿಲಮ್ಗೆ ಸಂಬಂಧಪಟ್ಟಾಗೆ. ನೋಡಿ, ಬರೀ ನಿರ್ದೇಶಕರದೇ ಸಂಘ, ನಿರ್ಮಾಪಕರದೇ ಸಂಘ, ಕಲಾವಿದರ ಸಂಘ, ಆಮೇಲಿಂದ ಇಲ್ಲಿ ಮೇಕಪ್ನವ್ರ ಸಂಘ, ಕ್ಯಾಮ್ರಾಮೆನ್ ಸಂಘ, ಸಪ್ರೇಟ್ ಸಪ್ರೇಟ್ ಇದ್ದಾವೆ. ಅವೆಲ್ಲವನ್ನು ಸೇರಿಸ್ಕೊಂಡಂತೆ ಒಂದು ಒಕ್ಕೂಟ ಅಂತಿದೆ. ಆದರೆ ಇಲ್ಲಿ ಕನ್ನಡ ಫಿಲಂ ಚೇಂಬರ್ನಲ್ಲಿ ನಾವು ಕನ್ನಡ ಫಿಲಂ ಚೇಂಬರ್ಗೆ ಹೋದಾಗ ಮೂರಲ್ಲಿ ಪ್ರೊಡ್ಯೂಸರು, ಡಿಸ್ಟ್ರಿಬ್ಯೂಟರು, ಎಕ್ಸಿಬಿಟರು ಅಂತ ಅಷ್ಟು ಜನಕ್ಕೆ ಪ್ರಾಶಸ್ತ್ಯ ಇದೆ ಅಂತ ನಾನು ಕೇಳ್ಪಟ್ಟೆ. ಆದರೆ ಇಲ್ಲಿ ಕನ್ನಡ ಫಿಲಂ ಚೇಂಬರ್ ಏನು ನಮ್ಮ MS Ravindra ಅವರು ಪ್ರಾರಂಭ ಮಾಡಿದ್ದಾರೆ ಅವರ ಸ್ನೇಹಿತರ ಜೊತೆ ಕೂಡಿ, ಇಲ್ಲಿ ಎಲ್ಲ ವಿಭಾಗಗಳಿದೆ. ಸಿನಿಮಾದಲ್ಲಿರ್ತಕ್ಕಂಥ ಪ್ರತಿಯೊಂದು ವಿಭಾಗದವ್ರಿಗೂ ಇಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಇಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಅವಕಾಶ ಇದೆ, ಚುನಾವಣೆ ನಿಲ್ತಕ್ಕಂಥ ಒಂದು ಹಕ್ಕಿದೆ, ಅಧಿಕಾರ ಇದೆ, ಸ್ವಾತಂತ್ರ್ಯ ಇದೆ. ಈ ಒಂದು ಕನ್ನಡ ಫಿಲಂ ಚೇಂಬರ್ನ ಸ್ಥಾಪಿಸಿ ರವೀಂದ್ರ ಅವರ ಉದ್ದೇಶ ಏನಪ್ಪ ಅಂತ ಕೇಳಿದರೆ, ಕಷ್ಟದಲ್ಲಿರ್ತಕ್ಕಂಥ ಕಲಾವಿದರಿಗೆ, ಈಗ ಕೊರೋನಾ ಟೈಮ್ ಬಂತು ಅಥವಾ ಇನ್ನೊಂದೇನೋ ಆಯಿತು, ಆ ಥರದ ಸಂದರ್ಭಗಳಲ್ಲಿ ಕಷ್ಟದ ಕಾಲದಲ್ಲಿ ಅವರಿಗೆ ಫುಡ್ ಕಿಟ್ಗಳನ್ನು ಕೊಡ್ತಕ್ಕಂಥದ್ದು ಇರಬಹುದು, ಅಥವಾ ಯಾವುದೋ ಒಬ್ಬರಿಗೆ ಹುಷಾರು ತಪ್ಪುತ್ತೆ, ಅವ್ರನ್ನ ಅವರ ಹತ್ತಿರ ಹೋಗಿ ಹುಡ್ಕೊಂಡು ಹೋಗಿ ತಕ್ಷಣ ಅವರಿಗೆ ವೈದ್ಯಕೀಯ ಖರ್ಚು ವೆಚ್ಚಗಳನ್ನು ಕೊಡ್ತಕ್ಕಂಥದ್ದು. ವಯಸ್ಸಾದವರಿಗೆ ಮುಂದೆ ಅವರಿಗೆ ನಾನು ಅವರಿಗೆ ಸಜೆಸ್ಟ್ ಮಾಡಿದ್ದೇನೆ, 65 ವರ್ಷಕ್ಕೂ ಹೆಚ್ಚು ಮೇಲ್ಪಟ್ಟಂಥ ಕಲಾವಿದ ಕಲಾವಿದೆಯರಿಗೆ ಒಂದಿಷ್ಟು ಮಾಶಾಸನ ಕೊಡಿ. ಯಾಕೆಂದರೆ 65 ವರ್ಷ ಆದಮೇಲೆ ಅವಕಾಶಗಳು ಕೂಡ ಕಡಿಮೆ ಆಗ್ತವೆ, ದುಡಿಯುವ ಶಕ್ತಿ ಕಡಿಮೆ ಆಗಿರುತ್ತೆ ಅಂತ ಹೇಳಿದ್ದೇನೆ. ಆ ದಿಸೆಯಲ್ಲಿ ಕೂಡ ಈಗ ಅವರು ಕಾರ್ಯಪ್ರವೃತ್ತರಾಗಿದ್ದಾರೆ. ಸ್ನೇಹಿತರೆ, ಬಹಳ ಮುಖ್ಯವಾಗಿ ಆರೋಗ್ಯದ ಬಗ್ಗೆ ಕಾಳಜಿ ಇಟ್ಕೊಂಡಿರ್ತಕ್ಕಂಥ ಒಂದು ಸಂಸ್ಥೆ ಕೂಡ ನಮ್ಮ ಕನ್ನಡ ಫಿಲಂ ಚೇಂಬರ್ ಆಗಿದೆ. ಇಂಥ ಒಂದು ಸಂಸ್ಥೆ, ಹೆಮ್ಮೆಯ ಸಂಸ್ಥೆ, ನಮ್ಮವರೇ ಕನ್ನಡಿಗರು ಕಟ್ಟಿದ್ದಾರೆ, MS Ravindra ಮತ್ತು ಅವರ ಸ್ನೇಹಿತರು. ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ತೇನೆ, ನಾನು ತಾವು ನೋಡಿ ನನ್ನ ID card, ನಾನು ಕೂಡ ಇದರಲ್ಲಿ ಈಗ ಮೆಂಬರ್ ಆಗಿದ್ದೇನೆ, ಡಾಕ್ಟರ್ ಚಿಕ್ಕಜಾಜಿ ಮಹದೇವ್. ನನಗೂ ಕೂಡ ID card ಕೊಟ್ಟರು. ಬಹಳ ವಿಶೇಷ ಅಂತ ಕೇಳಿದರೆ, ಇದರಲ್ಲಿ ಎಲ್ಲರೂ ಕೂಡ ಭಾಗವಹಿಸ್ತಕ್ಕಂಥ, ಸಕ್ರಿಯವಾಗಿ ಭಾಗವಹಿಸ್ತಕ್ಕಂಥ ಒಂದು ಸದವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನೋಡಿ, ದೊಡ್ಡ ದೊಡ್ಡ ಚೇಂಬರ್ಗಳಲ್ಲಿ ನಾವು ಮೆಂಬರ್ ಆಗಬೇಕಂದ್ರೆ ಲಕ್ಷಾಂತರ ರೂಪಾಯಿ ಕೊಡಬೇಕು. ಆದರೆ ಇಲ್ಲಿ ಕೇವಲ 2,000 ರೂಪಾಯಿನಲ್ಲಿ ನಾವು ಮೆಂಬರ್ ಆಗಬಹುದು. ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ಅಂಶ. ಆಮೇಲೆ ಈಗ ಫಿಲಮ್ ಚೇಂಬರಲ್ಲಿ ಟೈಟ್ಲನ್ನು, ಸಿನಿಮಾ ಬ್ಯಾನರನ್ನು, ಸಿನಿಮಾ ಟೈಟ್ಲನ್ನು ರಿಜಿಸ್ಟರ್ ಮಾಡಿಸ್ಬೇಕಾದ್ರೆ ಅಲ್ಲಿ ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ದುಡ್ಡು ಕೊಡಬೇಕಾಗತ್ತೆ. ಆದರೆ ಇಲ್ಲಿ ಕಡಿಮೆ ಹಣಕ್ಕೆ ಬ್ಯಾನರನ್ನು 5,000 ರೂಪಾಯಿನಲ್ಲಿ, ಹಾಗೆ ಟೈಟ್ಲನ್ನು 500 ರೂಪಾಯಲ್ಲಿ ರಿಜಿಸ್ಟರ್ ಮಾಡತಕ್ಕಂಥ ಒಂದು ಅವಕಾಶವನ್ನು ಇಲ್ಲಿ ಮಾಡಿಕೊಟ್ಟಿದ್ದಾರೆ. ಇವತ್ತು ನಿಮಗೆ ಗೊತ್ತಿದೆ, ಕನ್ನಡ ಚಿತ್ರರಂಗ ಮೊದಲಿನಷ್ಟು ಇವತ್ತು ಅದ್ಧೂರಿಯಾಗಿಲ್ಲ, ಕಷ್ಟದಲ್ಲಿದೆ ಇವತ್ತು. ಯಾಕಂದರೆ ಪ್ರೊಡ್ಯೂಸರ್ಸ್ ಬಹಳ ಅವರು ಹಾಕಿದಂಥ ಹಣ ಎಷ್ಟೋ ಜನಕ್ಕೆ ಬರ್ತಾ ಇಲ್ಲ ಇವತ್ತು. ಇಂಥ ಸಂದರ್ಭದಲ್ಲಿ ಖರ್ಚು ವೆಚ್ಚಗಳನ್ನು ಕಡಿಮೆಗೊಳಿಸಬೇಕು. ಆಮೇಲೆ ಯಾವುದೇ ರೀತಿಯಲ್ಲಿ ಅನ್ನದಾತರಿಗೆ, ನಿರ್ಮಾಪಕರಿಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ರವೀಂದ್ರ ಅವರು ಈ ಕೆಲಸವನ್ನು ಮಾಡಿದ್ದಾರೆ. ನಾವು ಅವ್ರಿಗೆ ಬೆಂತಟ್ಟೋಣ, ಅವ್ರಿಗೆ ಪ್ರೋತ್ಸಾಹಿಸೋಣ. ತಾವೆಲ್ಲರೂ ಕೂಡ ಕನ್ನಡ ಫಿಲಂ ಚೇಂಬರ್ ಹೊಸದಾಗಿ ಆರಂಭ ಆಗಿರ್ತಕ್ಕಂಥ ಈ ಒಂದು ಸಿನಿಮಾ ಸಂಸ್ಥೆಗೆ ತಾವೆಲ್ಲರೂ ಕೂಡ ಸದಸ್ಯರಾಗಿ ನಿಮ್ಮ ಸ್ನೇಹಿತರನ್ನು ಎಲ್ರಿಗೂ ಹೇಳ್ಬೋದು. ತಾವು ಹಾಡುಗಾರರು ಬರ್ಬೋದು, ಆಮೇಲೆ ನೃತ್ಯಗಾರರು ಬರಬಹುದು, ನಿರ್ದೇಶಕರು, ನಿರ್ಮಾಪಕರು, ಕ್ಯಾಮ್ರಾಮನ್ಗಳು, ಪ್ರೊಡಕ್ಷನ್ನವರು, ಕೇಶಾಲಂಕಾರ, ವರ್ಣಾಲಂಕಾರ, ಎಷ್ಟು ವಿಭಾಗ ಇದೆಯೋ A to Z ಎಲ್ರಿಗೂ ಕೂಡ ಇಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ ಸದಸ್ಯರಾಗಲಿಕ್ಕೆ. ಆಮೇಲೆ ಫೀಸ್ ಕೂಡ ಜಾಸ್ತಿ ಇಟ್ಟಿಲ್ಲ, ಮೆಂಬರ್ಶಿಪ್ ಫೀಸನ್ನು ಕೇವಲ 2000 ರೂಪಾಯಿ ಇಟ್ಕೊಂಡಿದ್ದಾರೆ ಅಷ್ಟೇ. ಅದನ್ನು ಮುಂದೆ ನಮ್ಮ ಸಂಘದಲ್ಲಿರ್ತಕ್ಕಂಥವ್ರಿಗೇನೆ ಅದನ್ನು ಸದ್ವಿನಿಯೋಗ ಮಾಡಬೇಕು, ಸದುಪಯೋಗ ಮಾಡ್ಕೋಬೇಕು, ಅವ್ರಿಗೆಲ್ಲ ಬೇರೆ ಬೇರೆ ದಿಸೆಯಲ್ಲಿ ಸಹಾಯ ಮಾಡಬೇಕು ಅನ್ನೋ ಉದಾತ್ತವಾಗಿರ್ತಕ್ಕಂಥ ಬಹಳ ದೊಡ್ಡ ದೂರದ ಯೋಜನೆಯನ್ನು ಇಟ್ಕೊಂಡು, ದೂರಗಾಮಿ ದೃಷ್ಟಿಯನ್ನು ಇಟ್ಕೊಂಡು ಮಾಡಿದ್ದಾರೆ. ಆದ್ದರಿಂದ ತಾವೆಲ್ಲರೂ ಕೂಡ ನಮ್ಮ ಕನ್ನಡ ಫಿಲಂ ಚೇಂಬರ್ಗೆ ಸದಸ್ಯರಾಗಬೇಕು ಅಂತ ನಾನು ಪ್ರೀತಿಯಿಂದ ಕೇಳ್ಕೊಳ್ತೇನೆ. ಎಲ್ರಿಗೂ ಶುಭವಾಗಲಿ. ಮತ್ತೆ ಮತ್ತೆ ಭೇಟಿಯಾಗೋಣ. ದಯವಿಟ್ಟು ಎಲ್ಲರಲ್ಲಿ ವಿನಂತಿ ಮಾಡ್ತೇನೆ, ಕನ್ನಡ ಚಿತ್ರಗಳನ್ನು ದಯವಿಟ್ಟು ಥಿಯೇಟ್ರಲ್ಲಿ ನೋಡ್ತಕ್ಕಂಥ ಒಂದು ಅಭ್ಯಾಸವನ್ನು, ರೂಢಿಯನ್ನು ಜನಗಳಿಗೆ ಮಾಡಿಸಿ. ಅದರಿಂದ ನಿರ್ಮಾಪಕರು ಉಳಿತಾರೆ, ನಾವೆಲ್ಲ ಉಳಿತೇವೆ ಅನ್ನೋ ಮಾತನ್ನು ಹೇಳ್ತಾ ಕನ್ನಡ ಚಿತ್ರರಂಗ ಶಾಶ್ವತವಾಗಿರಬೇಕು. ಮಹೋನ್ನತ ನಿರ್ದೇಶಕರನ್ನು, ನಿರ್ಮಾಪಕರನ್ನು, ನಟನಟಿಯರನ್ನು ಕೊಟ್ಟಿರ್ತಕ್ಕಂಥ ಒಂದು ಪುಣ್ಯ, ಒಂದು ನೆಲ, ಪುಣ್ಯ ಭೂಮಿ, ಪುಣ್ಯ ಕ್ಷೇತ್ರ ಅಂದರೆ ನಮ್ಮ ಕನ್ನಡ ಫಿಲಮ್ ಇಂಡಸ್ಟ್ರಿ. ನಾವೆಲ್ಲ ಕೂಡ ಖುಷಿ ಪಡಬೇಕು. We should feel proud, I am from Kannada film industry. ಆ ಒಂದು ಕಾಲ ಈಗ ಹತ್ತಿರ ಆಗಿದೆ. ಈ ಹತ್ತಿರದಲ್ಲಿರ್ತಕ್ಕಂಥ ಈ ಒಂದು ಅವಕಾಶವನ್ನು ತಾವೆಲ್ಲ ಕೂಡ ಬಳಸ್ಕೋಬೇಕು ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ. ಎಲ್ರಿಗೂ ಖುಷಿಯಾಗಲಿ, ಜಯವಾಗಲಿ, ಸಂತೋಷವಾಗಿರಲಿ. ನಮ್ಮ ಕನ್ನಡ ಫಿಲಮ್ ಇಂಡಸ್ಟ್ರಿನಲ್ಲಿ ಎಲ್ರಿಗೂ ಕೂಡ ಕೆಲಸ ಸಿಗಲಿ, ಆಮೇಲೆ ಎಲ್ಲ ನಿರ್ಮಾಪಕರು ಸೇಫ್ ಆಗಿರಲಿ ಅನ್ನೋ ಮಾತನ್ನು ಹೇಳ್ತೇನೆ. ಧನ್ಯವಾದಗಳು, ನಮಸ್ಕಾರ. ನಾನು ನಿಮ್ಮ ಕಲಾವಿದ, ಸಾಹಿತಿ ಡಾಕ್ಟರ್ ಚಿಕ್ಕ ಹೆಜ್ಜಾಜಿ ಮಹಾದೇವ್. ನಮಸ್ತೆ.